ನಮಸ್ಕಾರ ರೀ, ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡ್ರಿ, ಪ್ರತಿ ವರ್ಷ ಕಡ್ಡಿದು ಯಾವ ರೀತಿ ನಾವು ಮಾಡ್ಕೋತಿದ್ದೇವೆ ಅನ್ನೋದು ಎಲ್ಲ ನಿಮಗೆ ಪ್ರತಿಯೊಂದು ವಿಡಿಯೋದಾಗ ಹೇಳ್ಕೋತೆ ಬಂದೀವಿ ರೀ. ಈ ವರ್ಷ ಒಂದು ಸ್ವಲ್ಪ ಎಲ್ಲ ರೈತರಿಗೆ ಸಮಸ್ಯೆ ಅನ್ಸಲ್ಗತ್ತದ. ಏನು ಸಮಸ್ಯೆ ಅನ್ಸಲ್ಗತ್ತ ಅಂದ್ರೆ ಮೆಚುರಿಟಿ ಸ್ವಲ್ಪ ಪ್ರಾಬ್ಲಮ್ ಮಾಡಾಕತ್ತದ. ಮ್ಯಾಚುರಿಟಿ ಆಗೋದು, ಕಡ್ಡಿ ವೈಟಾಗಿ ಮ್ಯಾಚುರಿಟಿ ಕನ್ವರ್ಟ್ ಆಗೋದು, ಈಗ ಒಂದು ಸ್ವಲ್ಪ ಈ ವರ್ಷ ಭಾಳಷ್ಟು ಸ್ವಲ್ಪ ಸಮಸ್ಯೆ ಕಾಣಿಸಲ್ಗತ್ತ ಅಂತೇಳಿ ರೈತರು ಫೋನು ಮಾಡಾಕತ್ತೀರಿ. ನಾವು ಅಲ್ಲೇ ಅಲ್ಲೇ ತಿರುಗಾಡೋದು ಪ್ಲಾಟ್ಗಳ್ದಾಗ ಅಥವಾ ನಮ್ಮ ಪ್ಲಾಟಿಂದು ಸಿಚುವೇಶನ್ ನೋಡಿಕೊಂಡ್ರೆ ಇದು ಒಂದು ಸ್ವಲ್ಪ ಸಮಸ್ಯೆ ಜಾಸ್ತಿನೇ ಕಾಣಿಸ್ಕೊಳಕತ್ತದ ರೀ. ಆದ್ರೆ ಇದಕ್ಕೆ ಸಮಸ್ಯೆ ಅಂತೇಳಿ ಅನ್ಬೇಡ್ರಿ ಯಾರು. ಇದು ಏನದ ಸ್ವಲ್ಪ ರೀಸನ್ದಾಗ ಸುದ್ದ ಆಗ್ತದ, ಇದು ಸಮಸ್ಯೆ ಅಲ್ಲ. ಯಾಕಂದ್ರೆ ಈಗಿನ ಜುಲೈ 10 13 ಐತಿ, ಈಗ 10 11 ತಾರೀಕು ಐತಿ ಈಗ ಜುಲೈ. ಇನ್ನು ಜುಲೈ ಮುಗಿಬೇಕು, ಆಗಸ್ಟ್ ಮುಗಿಬೇಕು, ಸೆಪ್ಟೆಂಬರ್ ಮುಗಿಬೇಕು, ಅಕ್ಟೋಬರ್ದಾಗ ಚಾಟ್ನಿ ಮಾಡೋರು ನಾವು. ಮತ್ತು ಇನ್ನು <clears throat> ಅದಕ್ಕಾಗಿ ಆಟೋಮೆಟಿಕ್ಕೇ ಮ್ಯಾಚುರಿಟಿ ಆಗಿ ಸ್ವಲ್ಪ ನಮ್ಮ ಕಡ್ಡಿ ಆರಾಮಾಗಿ ಬಂದುಬಿಡ್ತದೆ. ಅದಕ್ಕೇನದ ಯಾವುದೇ ರೀತಿ ತೊಂದರೆ ಪಡಬೇಡ್ರಿ. ಕೆಲವೊಂದು ಇಟ್ಟು ಒಂದು ಸ್ವಲ್ಪ ಕೆಲಸ ಮಾಡೋ ಕೆಲಸನೇ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗ್ಯದ. ಈಗ ಮ್ಯಾಚುರಿಟಿ ಒಳಗೆ ಏನೇನು ಸಮಸ್ಯೆ ಆಗ್ಲಕತ್ತದ, ಮ್ಯಾಚುರಿಟಿ ಪ್ರಾಬ್ಲಮ್ ಬಗ್ಗೆ ಏನೇನು ನಮ್ಮಲ್ಲಿ ಸಮಸ್ಯೆಗಳು ಕಾಣಿಸಾಕತ್ತವಂದ್ರೆ, ಈಗ ನಾವು ಚಾಟ್ನಿ ಮಾಡ್ಕೊಂಡು ಇದು 5 ಎಲಿಗೆ ಶೇಂಡಾ ಹೊಡ್ಕೊಂಡಿವಿ ರೀ. ಆಮೇಲೆ ಮತ್ತು ಬೇರೆದವ್ರು ಬೇರೆ ಬೇರೆ ಹೊಡಿತಾರೆ ರೀ. ಆದ್ರೆ ನನ್ನ ಪ್ಲಾಟಿನ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ. 5 ಎಲಿಗೆ ಶೇಂಡಾ ಹೊಡ್ಕೊಂಡಿವಿ ರೀ, ಅದೆಲ್ಲ ವೈಟಾಗಿ ಮ್ಯಾಚುರಿಟಿಗೆ ಬಂದದ, ಮ್ಯಾಚುರಿಟಿ ಬರ್ಲಾಗತ್ತದ. ಎರಡನೇ ಕುಳಿ ಎರಡನೇ ಶೇಂಡಾ ಏನದ, ನಾವು 7 8 ಒಳಗೊಮ್ಮೆ 10 ಎಲಿನೂ ಹೋಗಿರ್ತದೆ. ಅಲ್ಲಿ ಆ ಎಲಿಗೆ ನಾವು ಹೊಡ್ಕೊಂಡಿರ್ತೀವಿ ರೀ. ಅದ್ರ ಮ್ಯಾಲೆ ಚಿಗಿತ್ ಬಂದದಕ್ಕೆ ಒಂದು ಎಲೆ ಎರಡು ಎಲೆ ಇಟ್ಟು ನಾವೇನದ ಶೇಂಡಾ ಹೊಡೆದು ನಾವು ಕಡ್ಡಿ ಫೈನಲ್ ಮಾಡ್ಕೊತೀವಿ ರೀ. ಈಗ ಏನಾಗ್ಬಿಟ್ಟದ ಒಂದು ಸ್ವಲ್ಪ ಸಮಸ್ಯೆ ಅಂದ್ರೆ, ಎರಡನೇ ಶೇಂಡಾ ಅಂದ್ರೆ ನಾವು ಎರಡನೇ ಕುಳಿ ಏನು ಹೊಡ್ಕೊಂಡಿರ್ತೇವಲ್ಲ ರೀ 7 8 ಎಲಿಗೆ, ಅದು ಮಾತ್ರ ಇನ್ನೂ ಹಸಿರದ, ವೈಟ್ ಬರಲ್ಲಾಗ್ಯದ. ಆದ್ರೆ ಬಡ್ಡ್ಯಾಕಿಂದ ಏನದ ಸ್ವಲ್ಪ ಬೆಳ್ಳಗಾಗಿ ಮೆಚುರಿಟಿ ಸ್ಟಾರ್ಟ್ ಆಗ್ಯದ, ಮ್ಯಾಲೆ ಹಸಿರದ. ಇದು ಯಾಕಂತ ನೀವು ಕೇಳ್ಬೋದು. ಇಲ್ಲೇನದ ಭಾಳ ಸಿಂಪಲ್ ಅದ ರೀ. ಸ್ವಲ್ಪ ಬಿಸಿಲಿನ ಪ್ರಾಬ್ಲಮ್ ತೋರಿಸ್ಕೊಂತದ, ಭಾಳ ಏನಲ್ಲ, ಸ್ವಲ್ಪ ತೋರಿಸ್ಕೊಂತದ. ಅವಾಗ ಏನಾಗ್ಬಿಡ್ತಿತ್ತು, ಜಾಸ್ತಿ ಬಿಸಿಲು ಇರೋದ್ರಿಂದ ನೆಲ ಒಟ್ಟು ಒಣಗಿ ಹೋಗ್ಬಿಡ್ತಿತ್ತು. ನಾವು ಎಷ್ಟು ನೀರು ಕೊಟ್ಟರು ಏನಾಗ್ಬಿಡ್ತಿತ್ತು, ನೀರು ಆವಿಯಾಗಿ ಹಿಂಗೆ ಹೋಗಿಬಿಡ್ತಿತ್ತು. ಈ ವರ್ಷ ಹಂಗಾಗಿಲ್ಲ ರೀ, ತೇವಾಂಶ ಉಳ್ಕೊಂಡದ ಭೂಮಿ, ಸ್ವಲ್ಪ ಮಳಿನೂ ಆಗ್ಯದ. ಮತ್ತು ಈಗ ಈ ಕಡೆ ಒಂದು ಕಂಟ್ರೋಲಿಗೆ ಬಂದದ ಬಿಡ್ರಿ ಬಿಸಿಲು, ಅದು ಹೇಳಂಗಿಲ್ಲ. ಈಗ ಮತ್ತು ಸ್ವಲ್ಪ ಗಾಳಿ ಜಾಸ್ತಿ ಬಿಟ್ಕೊಂಡು ನೆಲ ಎಲ್ಲ ಒಣಗಿ ಹೋಗಿ ಒಂದು ಹಂತಕ್ಕೆ ಬಂದದ. ಅದ್ರ ಬಗ್ಗೆ ಮತ್ತೆ ಮಾತಾಡ್ತೀನಿ ರೀ ನಾ. ಈಗ ಸದ್ಯಕ್ಕೆ ಈ ಮ್ಯಾಚುರಿಟಿ ಎರಡನೇ ಸಬ್ಕೆನ ಯಾಕೆ ವೈಟ್ ಇದು ಹಸಿರು ಉಳ್ಕೊಂಡದ, ವೈಟ್ ವರ್ಣಕ್ಕೆ ತಿರುಗಿ ಕಲರ್ ಯಾಕೆ ಬರಲ್ಲಾಗ್ಯದ ಜಲ್ದಿ ಅಂತೇಳಿ ನೀವು ತಿಳ್ಕೊಬೋದು, ಕೇಳ್ಬೋದು ರೀ. ಈಗ ಎಲ್ಲರೂ ರೈತರು ಹೇಳಿರಿ, ಮತ್ತು ಆ ಸಮಸ್ಯೆ ಅನುಭವಿಸೋನು ನಾನು ರೀ, ನಾನು ಅನುಭವಿಸೀನಿ ರೀ ಆ ಸಮಸ್ಯೆ. ಏನಪ್ಪ ಅಂತಂದ್ರೆ 30 ದಿನದ ಒಳಗೆ ಶೇಂಡಾ ಹೊಡಿತಿದ್ವಿ, ಈ ವರ್ಷ ಆಗಿಲ್ಲ ರೀ. 36, 37, 38 ದಿವ್ಸಿನ ತನಕ ಹೋಗ್ಯದ ಶೇಂಡಾ ಹೊಡ್ಯಾಕ, ಇಲ್ಲಿ ದಿನ ಹೋಗ್ಯದ. ಆಮೇಲೆ ಮುಂದೆ ನಾವು ಶೇಂಡಾ ಹೊಡೆಯೋ ಟೈಮ್ದಾಗ ಏನದ, ಮಳೆ ಹತ್ಕೊಂಡು ಬಿಡ್ತು. ಮಳೆ ಹತ್ಕೊಂಡು ಬಿಡ್ತ್ರಿ. ಆ ಟೈಮ್ದಾಗ ಒಂದು ಸ್ವಲ್ಪ ಬೇರೆ ವರ್ಕ್ ಬಿಟ್ಟು ಮಾಡಿಲ್ಲ, ಮಳೆ ಜೋರಿತ್ತು ಆ ಟೈಮ್ದಾಗ. ಅಂದ್ರೇನು ರೀ ಜೋರಂದ್ರೇನು, ಬರೇ ಒಟ್ಟು ಡೈಲಿ ಮಳೆ ಆಗ್ತಿತ್ತು. ಹಾಗಾಗಿ ಮ್ಯಾಲಿನ ಈ ನಮ್ಮ ಬೇರು ಇರ್ತದಲ್ಲ, ಬೇರು ಇರುವಂಥ ಮಣ್ಣಿನ ಪದರ ಒಳಗೆ ನೀರಿನ ಸಂಖ್ಯೆ ಜಾಸ್ತಿ ಆಗಿ ಆಟೋಮೆಟಿಕ್ ಉಲ್ಲಾಂಡಿ ಒಳಗೆ ಬೇರು ಬಿಟ್ಕೊಂಡು ಆ ಟೈಮ್ದಾಗ ಆ ಬೇರು ಸಣ್ಣಾಗಿ ಅದಾದ ಬಳಕ ಮುಂದೇನದ ಕೆಳಗಿನ ಬೇರು ಆ್ಯಕ್ಟಿವ್ ಮಾಡಿಕೊಂಡು ಅದು ಆಮೇಲೆ ನಮಗೆ ಶೇಂಡಾ ಚಿಗಿಬೇಕಂದ್ರೆ ದಿನ ಹೋಗಿಬಿಡ್ತು ನಮ್ಗೆ. ಎರಡನೇ ಸಬ್ಕೇನು ಚಿಗಿತ್ ಶೇಂಡಾ ಹೊಡ್ಲಿಕ್ಕೆ ದಿನ ಹೋಗ್ಯದ ನೋಡ್ರಿ. ಬೇಕಾದ್ರೆ ನೀವು ಪರೀಕ್ಷೆ ಮಾಡಿರಿ ಅಥವಾ ನೀವು ವಿಚಾರ ಮಾಡ್ಕೋರಿ. ನಾವು ಫಸ್ಟ್ ಶೇಂಡಾ ಎಷ್ಟು ದಿನ ಕೊಡ್ತೀವಿ, ಸೆಕೆಂಡ್ ಶೇಂಡಾ ಅದಕ್ಕೂ ಒಂದು ತಿಂಗಳ, ಇದಕ್ಕೂ ಒಂದು ತಿಂಗಳು ಟೈಮ್ ಹೋಗ್ಯದ ರೀ. ಅದನ್ನು ಒಂದು ತಿಂಗಳು ಆದ ಬಳಿಕ ಶೇಂಡಾ ಆಗ್ಯದ, ಇದನ್ನು ಒಂದು ತಿಂಗಳು ಆದ ಬಳಿಕ ಶೇಂಡಾ ಆಗ್ಯದ ರೀ. ಆದ್ರೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಎರಡನೇ ಶೇಂಡಾ ನಾವು 7-8 ಎಲೆಗೆ ಹೊಡಿತೀವಲ್ಲ, ಅದು ಭಾಳ ಆದ್ರೆ ಒಂದು 15 ದಿನದ ಒಳಗೆ ಈಗ ನಾವು ಫಸ್ಟ್ ಶೇಂಡಾ ಹೊಡೆದ ಬಳಿಕ 15 ದಿನನೂ ಹೋಗಂಗಿಲ್ಲ ರೀ, ಸೆಕೆಂಡ್ ಶೇಂಡಾ ಬಿದ್ದಿರ್ತದೆ. ವಿಶೇಷವಾಗಿ ಮೊದಲು ನೀವು ಒಂದು 7-8 10 ವರ್ಷದ ಪ್ಲಾಟಿನವ್ರು ಇದ್ರೆ ನಿಮಗೆ ಅನುಭವ ಇರ್ತದೆ. ಹಾಗಾಗಿ ಏನಾಗಿಬಿಟ್ಟದ, ಅದು ಶೇಂಡಾ ಒಂದು ತಿಂಗಳ ಮ್ಯಾಲೆ ಹೋಗ್ಬಿಟ್ಟದ. ಹಾಗಾಗಿ ಅದಕ್ಕೆ ದಿನ ಆಗಿಲ್ಲ ಇನ್ನು. ನಾವು ಬಿಸಿಲೇ ಬೇಕು ಮ್ಯಾಚುರಿಟಿ ಆಗ್ಲಿಕ್ಕೆ ಅನ್ನೋದು ತಪ್ಪು ಕಲ್ಪನೆನೇ ರೀ. ಯಾಕಂದ್ರೆ ಭಾಳಷ್ಟು ಈ ಇವರು ಹಸಿ ಮಾಲು ಮಾರಾಟ ಮಾಡ್ತಾರಲ್ಲ ರೀ, ಈ ಮಾರ್ಕೆಟಿಂಗ್ ಮಾಡ್ತಾರಲ್ಲ, ಆ ಮಾರ್ಕೆಟಿಂಗ್ ಮಾಡೋರು ಏನು ಮಾಡ್ತಾರೆ ರೀ, ಮೇ ಎಂಡಿಗೆ ಹೊಡೆದಿರ್ತಾರೆ, ಫುಲ್ ಜೂನ್ ಜುಲೈದಾಗ ಕಡ್ಡಿ ಮಾಡ್ಕೊತಾರೆ. ಅವ್ರ ಮ್ಯಾಚುರಿಟಿಯಾಗಿ ಅವ್ರಿಗೆ ಗೊನೆ ಸಾಕು ಮಟ್ಟ ಬಂದಿರ್ತಾವೆ. ಯಾಕೆ ಮತ್ತು ಅವ್ರಿಗೆ ಮ್ಯಾಚುರಿಟಿ ಸಮಸ್ಯೆ ಕಾಡಲ್ಲ ಏನೋ ಅಂತ ನೀವು ಅನ್ಬೋದು. ಯಾಕಂದ್ರೆ ಅವ್ರಿಗೆಲ್ಲ ಮೆಚುರಿಟಿ ಯಾವ ಟೈಮ್ದಾಗ ಆತಂದ್ರೆ ಆಗಸ್ಟ್ ಸೆಪ್ಟೆಂಬರ್ ಜುಲೈ ತಿಂಗಳದಾಗ, ಜುಲೈ ಆಗಸ್ಟ್ ಸೆಪ್ಟೆಂಬರ್ದಾಗ ಅವ್ರಿಗೆ ಮೆಚುರಿಟಿ ಆಯ್ತಿರ್ತದೆ. ನಮ್ಮದು ಆ ಜುಲೈ ಎಂಡಿನಟ್ಟಿಗೆ ಮ್ಯಾಚುರಿಟಿ ಮುಗಿಲಿಕ್ಕೆ ಬಂದಿರ್ತದೆ. ಮತ್ತು ಅವ್ರಿಗೆ ಸಮಸ್ಯೆ ಆಗಲ್ಲ ಏನಂತ ಕೇಳಬೇಡ್ರಿ. ಬಿಸಿಲಿನ ಸಮಸ್ಯೆ ಏನು ಅಷ್ಟೊಂದು ಆಗಂಗಿಲ್ಲ, ಆದ್ರೆ ಸ್ವಲ್ಪ ಬಿಸಿಲು ಬೇಕೇ, ಬೇಡ ಅಂತ ಅನ್ನಂಗಿಲ್ಲ. ಬಿಸಿಲಿನ ಸಮಸ್ಯೆ ಅಂತ ನೀವೇನು ಅನ್ಕೋಬೇಡ್ರಿ. ಇದೇನು ಹೇಳ್ದೆ ಅಲ್ರಿ ನಾ, ಎರಡನೇ ಶೇಂಡಾ ಹೊಡ್ಲಿಕ್ಕೆ ದಿನ ಜಾಸ್ತಿ ಹೋಗಿರೋದ್ರಿಂದ ಅದು ಸ್ವಲ್ಪ ಮ್ಯಾಚುರಿಟಿಗೆ ಪ್ರಾಬ್ಲಮ್ ಆಗ್ಲಿಕತ್ತದ. ನೀವು ಪ್ರಾಬ್ಲಮ್ ಅಂತ ತಿಳ್ಕೊಬೇಡ್ರಿ. ಇಲ್ಲಿ ಒಂದು ಸ್ವಲ್ಪ ನಾವು ಕೆಲಸ ಎಕ್ಸ್ಟ್ರಾ ಮಾಡ್ಕೊಳಮಂತ್ರಿ. ಏನು ಮಾಡ್ಕೊಳಮಂದ್ರೆ, ನಾವು ಪ್ರತಿ ವರ್ಷ ನಿಮ್ಗೆ ವಿಡಿಯೋದಾಗ ಹೇಳ್ತಿದ್ದೆ ರೀ, ಮ್ಯಾಗ್ನೀಷಿಯಮ್ ಸಲ್ಫೇಟ 0-0-50 ಗೊಬ್ಬರ ನಾ ಲಿಕ್ವಿಡ್ದಾಗ ಬಿಟ್ಕೋತೀನಿ ರೀ ನಾ. ಯಾಕಂದ್ರೆ ನನಗೆ ಅದೇ ಪರ್ಫೆಕ್ಟ್ ಅನ್ಸ್ಯದ. ಎಂದು ನಾ ಲಿಕ್ವಿಡ್ ಬೇಸ್ ಮೇಲೆ ಹೋಗಿನಲ್ಲ ಗೊಬ್ಬರಗಳ್ದಾಗ ರೀ. ಆಮೇಲೆ ಕೆಲವೊಂದಂತರೂ ನಾ ಮನ್ಯಾಗ ಔಷಧಿಗಳು ತಯಾರು ಮಾಡ್ಕೋತೀನಿ ಹೌದು. ಆಮೇಲೆ ಆ ಲಿಕ್ವಿಡ್ ಗೊಬ್ಬರ ಒಂದು ಸುಮ್ ನನ್ನ ಒಂದು ತೃಪ್ತಿ ಅಂದ್ರೆ ನನಗೊಂದು ಸಂಸ್ಕೃತಿ ಅಂತಿರಲ್ಲ, ಆ ರೀತಿ ನನಗೊಂದು ಸ್ವಲ್ಪ ಒಂದು ಇದು ಬರಲಿ ಅಂತಂದು ನಾವು ಒಂದು ಒಂದು ಕ್ಯಾನ್ ಬಿಟ್ಕೊಂಡಿರ್ತೀನಿ ರೀ. ಅದು ಒಂದು ಎಕರೆಗೆ 10 ಲೀಟ್ರ್ ಬಿಟ್ಕೊಂಡಿರ್ತೀನಿ ರೀ ನಾ. ಗೊಬ್ಬರ ಯಾವುದೇ ಇರಲಿ, ಬಾರಾ ಎಕ್ಸೆಟ್ ಇರಲಿ, 05234 ಇರಲಿ, ಆಮೇಲೆ 0050 ಇರಲಿ, 0072 ಇರಲಿ, ಇವೇನದ ಒಂದು ಸುಮ್ಮ ನನ್ನ ಒಂದು ಆತ್ಮತೃಪ್ತಿಗಾಗಿ ಬಿಟ್ಟಂಗೆ ಬಿಟ್ಕೋತೀನಿ ರೀ ನಾ. ಈಗೇನದ ಇದು ಗೊಬ್ಬರ ನಾವು ಪ್ರತಿ ವರ್ಷ ಯಾವ ಟೈಮ್ ಕೊಡ್ತಿದ್ದೇವೆ ರೀ. ಎಕರೆಗೆ ಏನದ 5ರಿಂದ 6 kg ಏನದ ನಾವು ಗೊಬ್ಬರ ಡ್ರಿಪ್ಪಿಗೆ ಇದು 0050 ಮ್ಯಾಗ್ನೀಷಿಯಮ್ ಸಲ್ಫೇಟ್ ಏನದ ಒಂದು 6ರಿಂದ 7 kg ಬಿಟ್ಕೋತಿದ್ದೆವು. ಇದರದಿಂದ ಏನಾಗಿಬಿಡ್ತಿತ್ತು, ನಮ್ಮ ಕಡ್ಡಿ ಗಟ್ಟಿ ರೌಂಡಾಗಿ ಈ ತೊಗಟೆ ಇರ್ತದಲ್ಲ ರೀ, ಇದು ಕಡ್ಡಿದ ಮ್ಯಾಲಿನ ತೊಗಲ ಪಿಂಡಿ ಇರ್ತದೆ ಎಳಿದಿದ್ದಲ್ಲಿ, ಆಮೇಲೆ ಮೆಚುರಿಟಿ ಆಗಲ್ಲಿ ತಿಳು ಹಾಕೊಂತ ಬಂದಿರ್ತದೆ. ಅದು ತಿಳು ಮಾಡ್ಕೋತ ಬಂದು ಕಡ್ಡಿ ತುಂಬಿಕೊಂಡು ಕಡ್ಡಿ ತುಂಬ್ಕೊಂತದ ರೀ. ಸೊಟ್ಟೆ ಇರ್ತದೆ, ನೀವು ನೋಡಿರಿ ಪರೀಕ್ಷೆ ಮಾಡಿರಿ, ಶೇಂಡಾ ಹೊಡೆದಾಕ ಸಣ್ಣ ಕಡ್ಡಿ ಇರ್ತದೆ, ಶೇಂಡಾ ಹೊಡೆದ ಬಳಿಕ ತುಂಬ್ಕೊಂಡು ರೌಂಡಾಗಿ ತೋಟೆ ತಿಳುವಾಗಿ ಮ್ಯಾಚುರಿಟಿ ಬರ್ತಿರ್ತದೆ. ಹಾಗಾಗಿ ಆ ರೀತಿ ಆಗಿ ಇದು ಅನ್ನೋದು ಒಂದು 2 ಕೈ ಕೊಡ್ತಿದ್ದೆವು ನಾವು ನೋಡ್ರಿ. ಒಂದು 5ರಿಂದ 6 kg 0050, ಒಂದು 7ರಿಂದ 8 kg magnesium sulphate 2 ಕೈ ಕೊಡ್ತಿದ್ದೇವ್ರಿ. ಒಂದು 8 ದಿವಸ 8 ದಿವಸ ಗ್ಯಾಪ್ ಕೊಟ್ಟು. ಆದರೆ ಈಗ ಅದು 2 ಕೈಗೆ ಈ ವರ್ಷ ನಡೆಯಂಗಿಲ್ಲ. ಅದು ನಾವು ಪರೀಕ್ಷೆ ಮಾಡೀವಿ ರೀ, ನಡೆಯಂಗಿಲ್ಲ. ನೀವೊಂದು 3 ಅಥವಾ 4 ಸಾರಿ ಈ ಕರಿಮಣ್ಣಿನೆಲ್ಲ ಎರಿ ಜಮೀನು ಇರ್ತಾವಲ್ಲ ರೀ, ಅಂಥವ್ರು ಏನದ 4 ಸಾರಿ ಬಿಟ್ಕೊಂಡ್ರು ಅಡ್ಡಿ ಇಲ್ಲ. ನೀವು ಗೊಬ್ಬರದಾಗಾರ ಬಿಟ್ಕೋರಿ, ಲಿಕ್ವಿಡ್ದಾಗಾರ ಬಿಟ್ಕೋರಿ, ನಿಮ್ಮ ವಿಚಾರ ಅದು. ನೀವೇನದ ಇದು ನೀವು ಇದು ಕೆಳಗೆ ಡ್ರಿಪ್ನಾಗ ಬಿಟ್ಕೊಳ್ಳೋದೈತೆ ರೀ. ಆಮೇಲೆ ಮ್ಯಾಲೆ ಸ್ಪ್ರೇದಾಗ ಏನು ಮಾಡ್ತಿದ್ದೇವೆ ರೀ ನಾವು, PDH last PDH ಕೆಲವೊಂದು ಕೈಗಳು ಈ DAP ಬೆಲ್ಲ ಎಲ್ಲ ಹೊಡ್ಕೊಂಡು ನಾವೇನು ಮಾಡ್ತಿದ್ದೇವೆ ರೀ, ನಮ್ಮ ಚಾರ್ಟ್ ಯೂಸ್ ಮಾಡಿದವ್ರಿಗೆ ಗೊತ್ತಿರ್ತದೆ. ಇವೆಲ್ಲ ಹೊಡ್ಕೊಂಡು ಏನದ ಒಂದು ಸ್ವಲ್ಪ ಒಂದು ಕೈ ಮ್ಯಾಗ್ನೀಷಿಯಮ್ ಸಲ್ಫೇಟ 0050 ಒಂದು ಕೈ ಹೊಡ್ಕೊಂಡು ಮೊದಲಿನ 5 ಕಣ್ಣು ಮೆಚುರಿಟಿ ಆಗತನ ಏನೂ ಮಾಡ್ತಿದ್ದಿಲ್ಲ. ಆಮೇಲೆ ಮಾಡ್ತಿದ್ದಿಲ್ಲ ರೀ. ಅದಾದ ನಂತರ ಸ್ವಲ್ಪ ಲೈಟಾಗಿ ತುತ್ಯ ಪ್ರಮಾಣ ಅದು ಹೇಳ್ತೀನಿ ರೀ. ನೀವು ತುತ್ಯ ಪ್ರಮಾಣ ಈ ವರ್ಷ ಹೆಂಗೆ ಹೊಡ್ಕೋಬೇಕು ಅನ್ನೋದು ಹೋದ ವರ್ಷ ಹೇಳೀನಿ ರೀ, ಅವಾಗಿನ ಬೇರೆ ಈಗಿಂದ ಬೇರೆ. ಈಗ ಇದು ಏನು ಮಾಡ್ಬೇಕಾಗ್ಯದಂದ್ರೆ ಈಗ 0050 ಮ್ಯಾಗ್ನೀಷಿಯಮ್ ಸಲ್ಫೇಟ್ ಇವು ಎರಡು ಪೊಟ್ಯಾಷಿಯ ವಿತ್ ಮ್ಯಾಗ್ನೀಷಿಯಮ್ ಸಲ್ಫೇಟ್ ಎರಡು ಮಿಕ್ಸ್ ಮಾಡಿ ಫಸ್ಟ್ ಕೈ ಹೊಡೆಯೋ ಮುಂದೆ, ಇವು ಎಕ್ಸ್ಟ್ರಾ ಕೈ ಹೊಡ್ರಿ ಈ ವರ್ಷ ಹೊಡೆಯೋವು. ಇವೇನದ ಫಸ್ಟಿಗೆ ಹೊಡೆಯೋ ಮುಂದೆ 2-2 ಗ್ರಾಮ್ ರೀ, 1 ಲೀಟ್ರ್ ನೀರಿಗೆ 2-2 ಗ್ರಾಮ್ ಹಾಕಿ ಒಂದು ಸ್ಪ್ರೇ ತೊಳೆದ್ರಿ, ಒಂದು 2 ದಿನ ಗ್ಯಾಪ್ ಕೊಡೋದು. ಕಾಂಟಪ್ಪ 0050 ಕಾಂಟಪ್ಪ 150 ml ಹಾಕ್ಕೊಳ್ಳೋದ್ರಿ, 0050 200 ಗ್ರಾಮ್ ಹಾಕ್ಕೊಳ್ಳೋದ್ರಿ, ಹಾಕಿ ಒಂದು ಸ್ಪ್ರೇ ತೊಳೆದ್ರಿ. ಮತ್ತು ಒಂದು ದಿನ ಗ್ಯಾಪ್ ಕೊಟ್ಟು ಮತ್ತು 0050 ಮ್ಯಾಗ್ನೀಷಿಯಮ್ ಸಲ್ಫೇಟ, ಈ ರೀತಿ ಒಂದೊಂದು ದಿನ ಗ್ಯಾಪ್ ಕೊಟ್ಟು ಮ್ಯಾಗ್ನೀಷಿಯಮ್ ಸಲ್ಫೇಟ 0050 3 ಕೈ ಹಾಕ್ಬೇಕು ರೀ. ಆಟೋಟಿಗೆ ನಮ್ಮ ಕಡ್ಡಿ ಏನದ ಆಟೋಮೆಟಿಕ್ ತುಂಬಿಕೊಂಡು ಆಮೇಲೆ ಕಡ್ಡಿ ಒಳಗೆ ಅಥವಾ ಗಿಡದ ಒಳಗೆ ನೀರಿನ ಸಂಖ್ಯೆ ಜಾಸ್ತಿ ಇತ್ತಂದ್ರೆ ಅದು ಕಡಿಮೆ ಆಗಿ ಏನದ ಕಡ್ಡಿ ವೈಟ್ ವರ್ಣಕ್ಕೆ ತಿರುಗ್ಕೊಂಡು ಮ್ಯಾಚುರಿಟಿಗೆ ಅವಕಾಶ ಮಾಡಿಕೊಡ್ತದೆ.
ಈ ರೀತಿ ನಾವು ಮ್ಯಾಲೆ ಸ್ಪ್ರೇ ಒಳಗೂ ಮಾಡ್ಕೊಂಡೇವಂದ್ರೆ ಮತ್ತು ತುತ್ತೆ ಸುಣ್ಣ ಯಾರೋ ಇಲ್ಲ 90 ದಿನ ಆಗ್ಯದ 80 ದಿನ ಆಗ್ಯದ ಅಂತೇಳಿ ಜಲ್ದಿ ಹೊಡ್ಯಾಕೆ ಹೋಗಬೇಡ್ರಿ. ಯಾಕಂದ್ರೆ ನಾ ಇಟ್ಟತನ ಹೇಳ್ದೆ ಅಲ್ರಿ ನಿಮ್ಗೆ ಏನು ರೀ, ಎರಡನೇ ಸೆಂಡ ಹೊಡಿಲಿಕ್ಕೆ ಲೇಟಾಗಿ ಮ್ಯಾಚುರಿಟಿ ಲೇಟ್ ಆಗ್ಲಾಗತ್ತದ ಈಗ ಅಂತಂದು. ಅದಕ್ಕೇನದ ನೀವು ಒಂದು ಸ್ವಲ್ಪ ತುತ್ತೆ ಸುಣ್ಣ ಒಂದು 100 ದಿನ ದಾಟತನ ಹೊಡಿಬ್ಯಾಡ್ರಿ. 100 ದಿನ ಆದ ನಂತರ ನೀವು ಹೊಡೀರಿ, ನಡೀತದ. ಅದು ಯಾವ ರೀತಿ ಪ್ರಮಾಣ ಹೆಂಗೆ ಹೊಡಿಬೇಕು, ಆಮೇಲೆ ನಾವು ಫಸ್ಟಿಗೆ ಹೊಡಿಬೇಕಾದ ಪ್ರಮಾಣ ಎಷ್ಟು ಹಾಕಬೇಕು, ನಮ್ಮ ಪ್ಲಾಟಿನೊಳಗೆ ಸಿಚುವೇಶನ್ ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಸವಿಸ್ತಾರವಾಗಿ ಮುಂದಿನ ವಿಡಿಯೋದಾಗ ಹೇಳ್ತೀನಿ ರೀ. ಆಮೇಲೆ ನಿಮ್ಗೆ ಇನ್ನೊಂದು ಔಷಧಿ ಹೇಳಿದೆ ರೀ, ಇದ್ರಾಗೆ ಒಂದು ಕಾಂಟಪ್ಪ 0050, ಕಾಂಟಪ್ 100ಕ್ಕೆ 150, 0050 200 ಗ್ರಾಮ್ ಹಾಕಿ ಸ್ಪ್ರೇ ಮಾಡಂದೆ ರೀ. ಇದರಿಂದ ನಮ್ಗೆ ಕಡ್ಡಿಗಾಗಲಿ ಅಥವಾ ತಪ್ಪಲಿಗಾಗಲಿ, ಆಮೇಲೆ ಈಗ ಹೊಸ ಕುಳಿ ಬಂದಿರ್ತಾವಲ್ಲ, ಹೊಸ ಕುಳಿಗಾಗಲಿ ಬರೀ ಅಟ್ಯಾಕ್ ಆಗೋ ಚಾನ್ಸಸ್ ಇರ್ತದೆ. ಮತ್ತು ಈಗ ಇಲ್ಲ ಹಳೆ ತಪ್ಪಲಿಗೇನಿಲ್ಲ, ಹೊಸ ತಪ್ಪಲಿಗಟ್ಟೆ ಬುರಿ ಐತಿ ತಂದು ಅನ್ಬೇಡ್ರಿ. ಸ್ವಲ್ಪ ಕಾಂಟಪ್ ಈ ಟೈಮ್ದಾಗ ಸ್ಪ್ರೇ ಮಾಡೋದ್ರಿಂದ ನಮಗೆ ಮುಂದೆ ತುತ್ಯ ಸುಣ್ಣ ಹೊಡೆದೇವಂದ್ರೆ ತಪ್ಪಲು ಕ್ರ್ಯಾಕ್ ಆಗಿ ಹಳದಿ ಆಗಿ ಆಮೇಲೆ ಉದುರಿ ಹೋಗುವಂಥ ಚಾನ್ಸಸ್ ಕಡಿಮೆ ಇರ್ತದೆ. ಒಂದು ಸ್ವಲ್ಪ ಕಾಂಟಪ್ ಕೈ ಹಾಕ್ಕೊಂಡು ಇಲ್ಲಿ ಭಾಳ ಉತ್ತಮ ಅಂತ ಹೇಳ್ತೀನಿ ರೀ. ಈ ವರ್ಷ ಕಡ್ಡಿ ಅಂತೂ ನಮ್ಮೇನು ಫಸ್ಟ್ ಕ್ಲಾಸ್ ಆಗ್ಯಾವ ರೀ, ಯಾವುದೇ ರೀತಿ ತೊಂದರೆ ಆಗಿಲ್ಲ. ಮತ್ತು ಈ ಪ್ಲಾಟ್ನಾಗ ಗೊನಿ ಅಂತೂ ಪ್ಲಾಟ್ನಾಗ ಏನದ ಭಾಳ ಚಂದ ಬಂದವ್ರಿ. ಇದೇನದ ಇನ್ನೂ ನಾರ್ಮಲ್ ಗೊನಿ ರೀ ಇದು. ಇನ್ನು ನಾಳೆ ನಿಮಗೆ ಪ್ಲಾಟ್ ತೋರಿಸ್ತೀನಿ ರೀ. ಪ್ಲಾಟ್ ತೋರಿಸೋ ಮುಂದೆ ಏನದ ನಿಮ್ಗೆ ಯಾವ ರೀತಿ ಬಂದದ, ಹೆಂಗೆ ನಾವು ಯಾವ ಪದ್ಧತಿ ಒಳಗೆ ಮಾಡ್ಕೊಂಡೆವು, ನಮ್ಗೆ ಏನು ಲಾಭ ಆಯಿತು, ಈ ವರ್ಷ ಔಷಧ ಖರ್ಚು ಒಂದು ಸ್ವಲ್ಪ ಜಾಸ್ತಿ ಬಂದದ, ಯಾಕೆ ಬಂದದ ಅನ್ನೋದು ಮುಂದಿನ ವಿಡಿಯೋದಾಗ ಹೇಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ರೀ. ನಮಸ್ಕಾರ.